ಎಂಟುನೂರ ಐವತ್ತು ಕಿಲೋಮೀಟರ್ ತಾಯಿ ಜಗನ್ಮಾತೆ ಕಾವೇರಿ ನದಿ ಹರಿತಾ ಇದೆ. ಎಷ್ಟು ಜನ ಕಾವೇರಿ ತಾಯಿ ಬಂದು ಅವಳನ್ನು ಮದುವೆಯಾಗಿ ಕಾವೇರಿಯನ್ನ ಐವತ್ತು ಕಿಲೋಮೀಟರ್, ತಮಿಳುನಾಡಲ್ಲಿ ಸುಮಾರು ನಾನೂರ ಎಂಬತ್ತು ಐನೂರ ಕಿಲೋಮೀಟರ್ ಹರಿತಾ ಇದೆ. ಅಂತ ಕಾವೇರಿಗೆ ಸರ್ಕಾರದ ವತಿಯಿಂದ ಆಚಾರ್ಯವರ್ಣೇನಾವೃತೆ ಪತ್ನಿನ್ಮಹತಿ ಬ್ರಹ್ಮಾಂಡ ಖಂಡಯೋರ್ಮಧ್ಯೆ ಆಧಾರ ಶಕ್ತಿ ಕೂರ್ಮ ವರಾಹ ವೈಷ್ಣವಾನಂತನಾಗತ. ಅಸ್ಯ ಶ್ರೀಮನ್ಮಹಾಭಗವತೋ ಮಹಾಪುರುಷಸ್ಯ ಶ್ರೀಮದಾದಿನಾರಾಯಣಸ್ಯ ಅಚಿಂತ್ಯಾಂಜನ ಸಾರ್ವಭೌಮ ಸುಪ್ರತೀಕ ಅಷ್ಟದಿಗ್ಗಜಾನಾಂ ದಿಕ್ಸಂದೀಶಂ ಬಹುಖಂಡೋಕ್ತಂಬಿತೆ ಇಂದ್ರಹಸ್ತಿ ಜಮನರುತಿ ವರ್ಣವಾದುವ್ಯ ಕುಬೇರ ಈಶಾನ್ಯರಿಷ್ಟದಿಕ್ಪಾಲಕೈಃ ಪರಿಶೋಭಿತೆ ಲಕ್ಷ್ಮೀ ಚ ಭವನತ್ರಯೇ ನಿವಸತೋ ದೇವಾನ್ಮನಚ್ಚೋರಗಾನ್ ಸಂತಾತಃ ಕರುಣಾನಿಧೇ ಕರುಣಯ ಮಾರ್ತಾಂಡವಂಶೇ ಜಜೋ ಸುಲಗ್ನ ಸಾವಧಾನ ಸುಮುಹೂರ್ತ ಸಾವಧಾನ ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಕಲ್ಯಾಣಂ ಕಮನೀಯ ಕೋಮಲಕರೆ ಆರ್ದ್ರಾಕ್ಷತಾರೋಪಣಂ ಕನ್ಯಾದಾನ ಪರಸ್ಪರಂ ವರ್ಣಯೇ ವಿಪ್ರಾಜಿಜಾನುಗ್ರಹಂ ವಾಕ್ಕೋಃ ಕಂಗಣಬಂಧನಂ ದಶಗುಣಂ ಮಾಂಗಲ್ಯಸೂತ್ರಾನ್ವಿತಂ ಚಾಮುಂಡೇಶ್ವರ ಪ್ರತಿಷ್ಠಾ ಪರದಮಜಃ ಸುಲಗ್ನಾತ್ ಸಾವಧಾನ ಸುಮುಹೂರ್ತ ಸಾವ ವಾದ್ಯ ವಾದ್ಯ ಮಾಡಪ್ಪ.
Police.
ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೇಂದ್ರಿಯಂ ಸ್ಮರಾಮಿ. ಓಂ ಶ್ರೀ ಚಾಮುಂಡೇಶ್ವರ್ಯೈ ನಮಃ. ಪುಷ್ಪಾಲಂಕಾರ ಮುಹೂರ್ತಸ್ತು ಮುಹೂರ್ತೋ ವಿದ್ಯನ ಗೃಹಂತೋ. ಹೇಳಿಮ್ಮ ಆಂಕರ್ ಅವರೇ, ಮಾತಾಡಿ.
ಶ್ರೀರಂಗ ವೃಂದವೂ ಕೂಡ ಈಗಾಗಲೇ ಗೌರವದ ಸಂಕೇತವಾಗಿ ವಾದ್ಯವನ್ನ ಮೊಳಗಿಸಿ ಈ ಒಂದು ಪುಷ್ಪಾರ್ಚನೆಯನ್ನ ಕೂಡ ನೆರವೇರಿಸಿಕೊಡಲಾಗಿದೆ. ಸನ್ಮಾನ್ಯ ಶ್ರೀ ಟಿ ಎಸ್ ನಾಗಾಭರಣರವರು, ಚಲನಚಿತ್ರ ನಿರ್ದೇಶಕರು ಹಾಗೂ ಹೆಸರಾಂತ ರಂಗಕರ್ಮಿಗಳು, ನಟರು ಆಗಿರುವಂತಹ ಶ್ರೀಯುತರು ದಂಪತಿ ಸಮೇತರಾಗಿ ಬಂದಿದ್ದಾರೆ. ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯನ್ನ ಸಲ್ಲಿಸುವ ಮೂಲಕ, ನೆರವೇರಿಸುವ ಮೂಲಕ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ. ಹಾಗೆ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರು ಆಗಿರುವಂತಹ ಸನ್ಮಾನ್ಯ ಶ್ರೀ ಎನ್ ಚಲುವರಾಯ ಸ್ವಾಮಿಯವರು ದಂಪತಿ ಸಮೇತರಾಗಿ ಬಂದಿದ್ದಾರೆ. ಅವರಿಗೂ ಹಾಗೂ ಈ ಒಂದು ಕ್ಷೇತ್ರದ ಶಾಸಕರಾಗಿರುವಂತಹ ಶ್ರೀಯುತ ರಮೇಶ್ ಬಂಡಿ ಸಿದ್ದೇಗೌಡರವರು ಹಾಗೂ ಚಾಮುಂಡೇಶ್ವರಿ ಇನ್ನೇನು ಶ್ರೀರಂಗಪಟ್ಟಣದ ರಥಬೀದಿಗಳಲ್ಲಿ ಸಂಚರಿಸುವಂತಹ ಹೊತ್ತು ತಾವೆಲ್ಲರೂ ಸಾವಧಾನ.
ಗಣ್ಯಮಾನ್ಯರು ಕೂಡ ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯನ್ನ ನೆರವೇರಿಸುವ ಮೂಲಕ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ವೃಂದವೂ ಕೂಡ ಈಗಾಗಲೇ ಗೌರವದ ಸಂಕೇತವಾಗಿ ವಾದ್ಯವನ್ನ ಮೊಳಗಿಸಿ ಈ ಒಂದು ಪುಷ್ಪಾರ್ಚನೆಯನ್ನ ಕೂಡ ನೆರವೇರಿಸಿಕೊಡಲಾಗಿದೆ. ಸನ್ಮಾನ್ಯ ಶ್ರೀ ಟಿ ಎಸ್ ನಾಗಾಭರಣರವರು ಚಲನಚಿತ್ರ ನಿರ್ದೇಶಕರು ಹಾಗೂ ಹೆಸರಾಂತ ರಂಗಕರ್ಮಿಗಳು, ನಟರು ಆಗಿರುವಂತಹ ಶ್ರೀಯುತರು ದಂಪತಿ ಸಮೇತರಾಗಿ ಬಂದಿದ್ದಾರೆ. ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯನ್ನ ಸಲ್ಲಿಸುವ ಮೂಲಕ, ನೆರವೇರಿಸುವ ಮೂಲಕ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ. ಹಾಗೆ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರು ಆಗಿರುವಂತಹ ಸನ್ಮಾನ್ಯ ಶ್ರೀ ಎನ್ ಚಲುವರಾಯ ಸ್ವಾಮಿಯವರು ದಂಪತಿ ಸಮೇತರಾಗಿ ಬಂದಿದ್ದಾರೆ. ಅವರಿಗೂ ಹಾಗೂ ಈ ಒಂದು ಕ್ಷೇತ್ರದ ಶಾಸಕರಾಗಿರುವಂತಹ ಶ್ರೀಯುತ ರಮೇಶ್ ಬಂಡಿ ಸಿದ್ದೇಗೌಡರವರು ಹಾಗೂ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ಪುಷ್ಪಾರ್ಚನೆಯನ್ನ ನೆರವೇರಿಸಿರುವಂತಹ ಸನ್ಮಾನ್ಯ ಶ್ರೀ ಟಿ ಎಸ್ ನಾಗಾಭರಣರವರಿಗೆ ಹಾಗೂ ಅವರ ಶ್ರೀಮತಿಯವರಿಗೆ ಮತ್ತು ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ.
ನಾ ನಾನ್ನೂರ ಹದಿನೈದನೇ
ದಯವಿಟ್ಟು ಜನರೇಟರ್ ಮೇಲೆ ಕುಳಿತಿರುವವರು ಕೆಳಗಡೆ ಇಳಿಬೇಕು ಅಂತ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ದಸರಾ ಮಹೋತ್ಸವವನ್ನು ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಮಾಡಿದ್ದೀವಿ.
ಯಾವುದೇ ಅನಾಹುತಕ್ಕೆ ಕಾರಣರಾಗಬೇಡಿ. ಜನರೇಟರ್ನ ಕೆಳಗಡೆ ಇಳಿರಿ, ದಯವಿಟ್ಟು ದಯವಿಟ್ಟು ಕೆಳಗಡೆ ಇಳಿಬೇಕು, ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇವೆ.
ನಾಗಾಭರಣ ಅವರು ಸಾಹಿತಿಗಳು, ಸಂಗೀತ ರಚನಾಕಾರರು, ಅವರ ಶ್ರೀಮತಿಯವರು ಮತ್ತು ಶಾಸಕರಾದಂಥ ಬಾಬು ಬಂಡಿ ಸಿದ್ದೇಗೌಡರು, ರವಿ ಗಣಿಗ ಅವರು ಮತ್ತು ಜಿಲ್ಲಾ ಆಡಳಿತ ಎಲ್ಲರೂ ಸೇರಿ ಇವತ್ತು ನಮ್ಮ ಶ್ರೀರಂಗಪಟ್ಟಣದ ಇತಿಹಾಸದ ಒಂದು ನೆನೆಸ್ಕೊಳ್ತಕ್ಕಂಥ ಒಂದು ಸುವರ್ಣ ಅವಕಾಶ.
ಜಾನಪದ ಕಲಾ ತಂಡ.
ಒಂದು ನಮ್ಮ ಬಾಬಣ್ಣವರು ಭಾಳ ಪ್ರತಿ ವರ್ಷಕ್ಕಿಂತ ಈ ವರ್ಷ ಇನ್ನೂ ಹೆಚ್ಚು ಭಾಳ ವಿಜೃಂಭಣೆಯಿಂದ ಪ್ರಾರಂಭ ಮಾಡಲಿಕ್ಕೆ ಮಾಡಿದ್ದಾರೆ.
ಕಾವೇರಿ ಆರತಿ ನಾಳೆ ಎಷ್ಟು ಗಂಟೆಗೆ ಹೇಗ್ ಮಾಡ್ತಾ ಇದ್ದೀರಿ ಸರ್?
ನಾಳೆ ಆರು ಗಂಟೆ ಆರೂವರೆ ಅಂತ ಹೇಳಿ ಫಿಕ್ಸ್ ಆಗಿದೆ ಕಾವೇರಿ ಆರತಿ. ಈಗ ನಿಮ್ಗೆಲ್ರಿಗೂ ಗೊತ್ತಿದೆ, ಈಗ ನಾವೇನು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಿ ಮಾಡಬೇಕು ಅಂತಿತ್ತು, ಅದು ಕೋಟೆಲಿ ಇರೋದ್ರಿಂದ ಈಗ ಏನು ವ್ಯವಸ್ಥೆ ಇದೆ ಅದರಲ್ಲೇ ಒಂದು ಕಾವೇರಿ ಆರತಿನ ಸೊ ದಸರಾ ಟೈಮ್ನಲ್ಲಿ ಮಾಡ್ತೀವಿ ಅಂತ ಏನು ಹೇಳಿದರು ಉಪಮುಖ್ಯಮಂತ್ರಿಗಳು, ಅದನ್ನು ನಾಳೆ ಅವರಿಂದನೇ ಆಗತ್ತೆ. ಮತ್ತು ನಮ್ಮ ಈ ಭಾಗದ ಸ್ವಾಮೀಜಿಗಳಾದಂಥ ಜೆ ಜೆ ಎಸ್ ಎಸ್ ಸ್ವಾಮೀಜಿಯವರು, ಚುಂಚನಗಿರಿ ಸ್ವಾಮೀಜಿಯವರು, ನಮ್ಮ ಸಿದ್ಧಗಂಗಾ ಸ್ವಾಮೀಜಿಯವರು ಬರ್ತಾರೆ.
ಸಿದ್ಧಗಂಗಾ
ಜೆ ಎಸ್ ಎಸ್ ಸ್ವಾಮೀಜಿಯವರು ಅಮೇರಿಕಾದಲ್ಲಿರೋದ್ರಿಂದ ಮಧ್ಯೆ ಒಂದು ದಿವಸ ಬಂದು ಹೋಗ್ತೀನಿ ಅಂದವ್ರೆ, ನಾಡಿದ್ದು ಬರ್ತಾ ಇದ್ದಾರೆ ಅವರು. ನಿಶ್ಚಲಾನಂದ ಸ್ವಾಮೀಜಿಯವರು ಸಹ ಬರ್ತಾ ಇದ್ದಾರೆ.
ಅಲ್ಲ, ರೈತ ಸಂಘಟನೆಗಳು ನಿರ್ಧಾರ ಮಾಡ್ಕೊಂಡಿದ್ದಾರೆ ನಾಳೆ ಪ್ರತಿಭಟನೆ ಮಾಡ್ಲಿಕ್ಕೆ, ಅಂದ್ರೆ ಕಾವೇರಿ ಆರತಿ ಎಲ್ಲಿ ನಡೆಯುತ್ತೆ ಆ ಜಾಗದಲ್ಲಿ.
ಇದು ಒಂದು ದೇವರಿಗೆ ಈ ದಸರಾ ನಡೀತಾ ಇದೆ, ಚಾಮುಂಡಿಗೆ ಒಂದು ಪುಷ್ಪಾರ್ಚನೆ ಮಾಡ್ತೀವಿ, ಆ ಥರ ಕಾವೇರಿಗೆ ಒಂದು ಆರತಿ ಮಾಡ್ತಕ್ಕಂಥದ್ದು. ಅವರು ಆ ಕಾವೇರಮ್ಮನೇ ಅವ್ರಿಗೆ ಸಮಾಧಾನ ಹೇಳಲಿ ಅಂತ ಕೇಳ್ಕೊತೀವಿ.
ಕಾನೂನು ಕಾನೂನು ಇದೆ, ಕಾನೂನು ಇಲಾಖೆಯಲ್ಲಿ ನಡೀತಾ ಇದೆ. ಕೋರ್ಟಲ್ಲಿ ಏನು ತೀರ್ಮಾನ ಕೊಡ್ತಾರೆ ಅವರು ಭದ್ರಾಗಿರ್ಬೇಕು, ನಾವು ಭದ್ರಾಗಿರ್ಬೇಕು. ಇದು ಮಾಡ್ತಕ್ಕಂಥದ್ದು ಇರೋ ವ್ಯವಸ್ಥೆನಲ್ಲಿ ಆರತಿ ಮಾಡ್ತಕ್ಕಂಥದ್ದು. ಅಂದರೆ the so ಇದಕ್ಕೆ ಚಾಮುಂಡೇಶ್ವರಿಗೆ ಹಾರ ಹಾಕಬೇಡಿ, ಚಾಮುಂಡೇಶ್ವರಿಗೆ ಹೂವು ಹಾಕಬೇಡಿ ಅಂದರೆ ಅರ್ಥ ಏನಿದೆ? ಹಾಗೆ ಕಾವೇರಿಗೆ, ಅಲ್ಲಿ ಗಂಗೆಗೆ ಆರತಿ ಮಾಡ್ತೀವಿ, ಇಲ್ಲಿ ಕಾವೇರಿಗೆ ಆರತಿ ಮಾಡ್ತೀವಿ.
ಅಲ್ಲ, ಸ್ಟ್ರಕ್ಚರ್ ಹಾಳಾಗತ್ತೆ ಕೆ ಆರ್ ಎಸ್ ಅಂತ ಹೇಳಿ
ಸ್ಟ್ರಕ್ಚರ್ ಏನು ಮಾಡಲ್ವಲ್ಲ ನಾಳೆ, ಸ್ಟ್ರಕ್ಚರ್ನ ತೆಗಿಯೋದು ಹಾಕೋದು ಸ್ಟ್ರಕ್ಚರ್ನ ಯಾವುದು ಮಾಡಲ್ಲ.
ಡ್ಯಾಮ್ನೇ ಮುಟ್ಟಲ್ವಲ್ಲ.
ಓನ್ಲಿ ಇರೋ ವ್ಯವಸ್ಥೆನಲ್ಲಿ ಆರತಿ ಮಾಡ್ತಾರೆ.
ಅಂಬಾರಿಯ ಜೊತೆ ಜೊತೆಗೆ ಸಾಗ್ತಾ ಇದೆ ಎಲ್ಲ ಕಲಾ ತಂಡಗಳು, ಹುಲಿವೇಷದ ತಂಡ ಮತ್ತು ಕೊಂಬು ಕಹಳೆಯ ತಂಡ
ಕಂಟಿನ್ಯೂ ಆಗುತ್ತಾ ಸರ್ ಇದು? ಸಾಂಕೇತಿಕವಾಗ ಕಂಟಿನ್ಯೂ ಆಗುತ್ತಾ ಅಂತ ಕಾವೇರಿ ಆರತಿ?
ಅದು ಅಲ್ಲಿ ಕೋರ್ಟಲ್ಲಿ ಏನು ಡಿಸೈಡ್ ಆಗುತ್ತೆ ಅದ್ರ ಮೇಲೆ ಆಗುತ್ತೆ.
ಮತ್ತು ಅದರೊಟ್ಟಿಗೆ ನಮ್ಮ ಎತ್ತುಗಳನ್ನ ಅಲಂಕಾರ ಮಾಡಿ ಕರೆದುಕೊಂಡು.
ಸರಿ ಸರ್. ಬಾಬಣ,
ಏನ್ ಈಗ ಶ್ರೀರಂಗಪಟ್ಟಣ ದಸರಾವನ್ನ ನಾನು ಪ್ರಾರಂಭ ಮಾಡೋದಲ್ಲ, ರಾಜ ಒಡೆಯರವರು ಹಿಂದೆ ಸಾವಿರದ ಆರುನೂರ ಹತ್ತರಲ್ಲಿ ಪ್ರಾರಂಭ ಮಾಡಿದಂಥ ಒಂದು ದಸರಾ. ವಿಜಯನಗರದ ಅರಸರು ನಂತರ ರಾಜ ಒಡೆಯರ್ರವರು ವಿಜಯನಗರದಿಂದ ಕರ್ಕೊಬಂದು ಇಲ್ಲೇ ಪ್ರಾರಂಭ ಮಾಡಿದ್ರು. ಅದನ್ನು ನಮ್ಮ ಇತಿಹಾಸವನ್ನು ಮರುಕಳಿಸೋ ಥರ, ಇತಿಹಾಸದಲ್ಲಿ ಏನಿತ್ತು ಅದನ್ನು ಮರುಕಳಿಸ್ಬೇಕು, ಜನಕ್ಕೆ ಅದರ ಮಾಹಿತಿ ಹೋಗ್ಬೇಕು, ಜನಕ್ಕೆ ಗೊತ್ತಿರ್ ಇತಿಹಾಸ ಗೊತ್ತಿರಬೇಕು ಅನ್ನೋಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದಷ್ಟು
ನಾಳೆ ಕಾವೇರಿ ಆರತಿ ಯಾರು ಉದ್ಘಾಟನೆ ಮಾಡ್ತಾರೆ? ಏನು
ನಾಳೆ ಕಾವೇರಿ ಆರತಿಯನ್ನು ಜನರು ಉದ್ಘಾಟನೆ ಮಾಡ್ತಾರೆ, ಸಾಮಾನ್ಯ ಜನರು ಉದ್ಘಾಟನೆ ಮಾಡ್ತಾರೆ. ಅದರಲ್ಲಿ ಇವರು ಅವರು ಅಂತ ಹೇಳಿಲ್ಲ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಾಗಿ ನಮ್ಮ ಹಿರಿಯ ಗುರುಗಳಾದಂಥ ನಿರ್ಮಲಾನಂದ ಸ್ವಾಮಿಗಳು, ನಿಶ್ಚಲಾನಂದ ಸ್ವಾಮಿಗಳು, ನಮ್ಮ ಸಿದ್ಧಗಂಗಾ ಸ್ವಾಮಿಗಳು ಹಾಗೂ ನಮ್ಮ ಜೆ ಎಸ್ ಎಸ್ ಮಠದ ಸ್ವಾಮಿಗಳು ಭಾಗವಹಿಸ್ತಾರೆ. ಜೆ ಎಸ್ ಎಸ್ ಮಠದ ಸ್ವಾಮಿಗಳು ಅವರು ಪ್ರವಾಸದಲ್ಲಿರೋದ್ರಿಂದ, ಅಮೇರಿಕಾದಲ್ಲಿರೋದ್ರಿಂದ ಅವರು ಒಂದು ದಿವಸ ಬಿಟ್ಟು ಬರ್ತೀನಿ ಅಂತ ಹೇಳಿದ್ದಾರೆ. ಸಿದ್ಧಗಂಗಾ ಸ್ವಾಮಿಗಳು ನಾಲ್ಕೂವರೆ ಐದು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ನಿರ್ಮಲಾನಂದ ಸ್ವಾಮಿಗಳ ನೇತೃತ್ವದಲ್ಲಿ ಇದನ್ನು ಒಂದು ತಾತ್ಕಾಲಿಕವಾಗಿ ಒಂದು ಸಾಂಕೇತಿಕವಾಗಿ ದಸರಾ ಇದನ್ನು ಕಾವೇರಿ ಆರತಿ ಮಾಡಬೇಕು ಅನ್ನುವಂಥ ಸಾಂಕೇತಿಕವಾಗಿ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ಥರದ ಅಲ್ಲಿ ಬೇರೆ ಥರದ ಇವೆಲ್ಲ ದಿಗ್ ಮಾಡೋ ಮತ್ತೊಂದು ಮಾಡೋ ಅದರ ವೈಭವಕ್ಕೆ ಕನ್ನಂಬಾಡಿಗೆ ಯಾವುದೇ ಥರ ತೊಂದರೆ ಇಲ್ದಂಗೆ ಒಂದು ಇದನ್ನು ಮಾಡಿ ಮಾಡ್ತಾ ಇದ್ದೀವಿ ಹೊರತು. ಅಲ್ಲೊಂದು ಕಾವೇರಿ ಮಾತೆ ಇದೆ, ಆ ಕಾವೇರಿ ಮಾತೆ ಹಿಂದ್ಗಡೆ ಒಂದು ಸ ದೊಡ್ಡದಾಗಿ ಇದರಲ್ಲಿ ಒಂದು ದೊಡ್ಡ ಕಾವೇರಿ ಮಾತೆಯನ್ನು ಮಾಡಿದ್ವಿ. ಯಾವುದ್ರಲ್ಲಿ
ಸರ್, ಇವಾಗ ಸಾಂಕೇತಿಕ ಅಂತಾರೆ, ಮುಂದೆ ಇದು ಕಂಟಿನ್ಯೂ ಆಗ್ತದೆ ಅಂತ ರೈತರು ಹೇಳ್ತಿರೋದು ಸರ್.
ಸಾಂಕೇತಿಕ ಕೋರ್ಟಲ್ಲಿ ಇದೆಯಲ್ಲಪ್ಪ, ಕೋರ್ಟ್ ಆದೇಶಕ್ಕೆ ನಾನು ಬದ್ಧ, ಅವರು ಬದ್ಧ. ಕೋರ್ಟ್ ಆದೇಶಕ್ಕೆ ಸರ್ಕಾರ ಬದ್ಧ ಇದೆ, ನಾವು ಬದ್ಧ ಇದ್ದೀವಿ. ಏನು ತೀರ್ಮಾನ ಆಗ್ತದೆ ಅದಕ್ಕೆ ನಾವು ಬದ್ಧ ಇದ್ದೀವಿ.
ಸರ್, ನಾಳೆ ಪ್ರತಿಭಟನೆ ಇಟ್ಕೊಂಡಿದ್ದಾರೆ ಸರ್ ರೈತ ಸಂಘದವರು, ಅದೇ ಕೆ ಆರ್ ಎಸ್ ಅಲ್ಲಿ.
ನಾವು ಹೇಳಿದ್ವಲ್ಲಪ್ಪ, ಕ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಎಲ್ಲರಿಗೂ. ಕಾವೇರಿ ಗಂಗಾ ಮಾತೆಗೆ ಮಾತ್ರ ಆರತಿ ಮಾಡ್ತಾರೆ, ಕಾವೇರಿ ಮಾತೆಗೆ ಮಾಡಬಾರ್ದಾ? ನವರಾತ್ರಿ ಅದೇನೋ ಗಂಗೆ ಚ ಯಮುನೆ ಚ ಗೋದಾವರಿ ಸಿಂಧು ಕಾವೇರಿ ಅಂತ ಏನೇನು ಹೇಳ್ತಿರಲ್ಲಪ್ಪ, ನಾನು ಹೇಳಿನ ಹಿಂದೆ ಹೇಳಿರೋದು. ಕಾವೇರಿಗಿರ್ತಕ್ಕಂಥ ಒಂದು ಮಹತ್ವ, ನಾವು ಅದಕ್ಕೆ ಸಲ್ಲಿಸ್ತಕ್ಕಂಥ ಗೌರವ, ನಮ್ಮ ಜೀವ, ನಮ್ಮ ಬದುಕು, ನಮ್ಮ ಉಸಿರು ಎಲ್ಲ ಇರ್ತಕ್ಕಂಥದ್ದು ಕಾವೇರಿ ಮಾತೆ. ಕಾವೇರಿ ಮಾತೆಗೆ ಒಂದು ಪೂಜೆ ಮಾಡೋದು ಬೇಡವಾ?
ಅಂದ್ರೆ ಹಿಂದೆ ಇರೋ ಪದ್ಧತಿನ ಯಾಕೆ ಹೊಸದಾಗಿ ತರ್ತಿದ್ರು ಅಂತ ಹೇಳ್ತಿರೋದು ಸರ್.
ಕಾ ಈಗ ಗಂಗೆ ಆರತಿಗೆ ಶುರುವಾಗಿ ಎಷ್ಟು ವರ್ಷ ಆಯಿತು? ಅದು ನಿಂತೋಗಿತ್ತು, ಮತ್ತೆ ಪ್ರಾರಂಭ ಮಾಡೋರೆ. ನಾವು ಮಾಡಬಾರ್ದು ಅಂತಿದ. ಈಗ ಚಾಮುಂಡಿ ಇದು ದಸರಾ ಮಾಡ್ತಾಯಿದ್ದೋ ನಮ್ದ, ಇದು ಮೂಲತಃ ವಿಜಯನಗರದ ಅರಸರು ಮಾಡಿದ್ದು. ಅಲ್ಲಿಂದ ರಾಜ ಒಡೆಯರ್ ಪ್ರಾರಂಭ ಮಾಡಿದ್ರು, ಅಲ್ಲಿಂದ ಕಾವೇರಿ ಆರತಿ ನಮ್ಮ ನಮ್ಮ ಬದುಕಪ್ಪ, ನಮ್ಮ ಬದುಕು. ಇಲ್ಲಿ ಶ್ರೀರಂಗಪಟ್ಟಣದಲ್ಲಿ ನಿತ್ಯ ಮಾಡ್ತಾರೆ ಪೂಜೆನ. ನೀವು ಗೊತ್ತಿಲ್ಲ ನಮಗೆ, ನಿಮಗೆ ಮಾಹಿತಿ ಇದೆಯಾ ಇಲ್ಲೋ ಗೊತ್ತಿಲ್ಲ. ಸಾಂದರ್ಭಿಕವಾಗಿ ಬಂದಾಗೆಲ್ಲ ಯಾವಾಗ ಕಷ್ಟ ಬರ್ತದೆ ಆವಾಗ ತಾಯಿ ಕಾವೇರಿಗೆ ಹೋಗಿ ನಾವು ಕಷ್ಟ ಹೇಳ್ಕೊತೀವಿ.
ಇವಾಗ ರೈತರಿಗೆ ಏನ್ ಹೇಳ್ತೀರಾ ಸರ್?
ಆರತಿ ಮಾಡೋ ಮುಖಾಂತರ ಮೌಢ್ಯನ ಮೆರಿತಾ ಇದ್ದಾರೆ ಸರ್ಕಾರದವರು ಅಂತ ಹೇಳ್ತಾ ಇದ್ದಾರೆ.
ಯಾವ ಮೌಢ್ಯನೂ ಇಲ್ಲ, ನಮ್ಮ ಧರ್ಮ, ನಾವು ದೇವ್ರ ಕೈ ಮುಗಿತೀವಿ, ಹಂಗಾದ್ರೆ ಮೌಢ್ಯನ? ದೇವರು ಕ್ರಿಶ್ಚಿಯನ್ರು ಹಿಂಗೆ ಕೈ ಮುಗಿತಾರ ಹಿಂಗಂತಾರೆ, ಅದು ಮೌಢ್ಯನ? ಒಂದು ಶಕ್ತಿ ಇದೆ ಅನ್ನುವಂಥದ್ದು ಎಲ್ಲರಿಗೂ ಇರ್ತದೆ. ಒಬ್ಬೊಬ್ಬರು ಒಂದೊಂದು ರೂಪ, ನನಗೊಂದು ರೂಪದಲ್ಲಿ ಕಾಣ್ತಾನೆ, ಅವ್ರಿಗೊಂದು ರೂಪದಲ್ಲಿ ಕಾಣ್ತಾನೆ, ಮತ್ತೊಂದು ರೂಪದಲ್ಲಿ ಕಾಣ್ತಾನೆ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಭಾಳ ನಾನು ಭಾಳ ಗೌರವಪೂರ್ವಕವಾಗಿ ಅವ್ರನ್ನ ಆ ಕಾವೇರಿ ಆರತಿ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಭಾಗವಹಿಸ್ಲಿಕ್ಕೆ ಆಗದೆ ಸಮಾಧಾನವಾಗಿರಿ. ಕಾ ಕೋರ್ಟ್ರು ಏನು ಹಾಕಿ ಹೇಳ್ತದೆ ಅದಕ್ಕೆ ನಾವು ಅಂತಿಮವಾಗಿ ನಾವು ತೀರ್ಮಾನ ತಗೋತೀವಿ, ಬದ್ಧವಾಗಿದ್ದೀವಿ.
ಸರ್, ಈಗ ಈಗ ಕಾವೇರಿ ಆರತಿ ಮಾಡೋದಕ್ಕೆ ತಡೆ ಆಜ್ಞೆ ಇದ್ರು, ಅಂದ್ರೆ ಮಧ್ಯಂತರ ಆದೇಶ ಇದ್ರು ಈಗ ಮಾಡ್ತಿದ್ರು.
ಕಾವೇರಿ ಆರತಿಗೆ ನಾವು ಅಲ್ಲಿ ಕಾ ಒಂದು ಪರ್ಮನೆಂಟಾಗಿ ಸ್ಟ್ರಕ್ಚರ್ ಮಾಡಬೇಡಿ ಅಂತ. ಕಾವೇರಿ ಆರತಿಗೆ ತಡೆಯಾಜ್ಞೆ ಅಲ್ಲದೆ ಎಲ್ಲಿ ತಡೆಯಾಜ್ಞೆ? ಯಾವ ಕೋರ್ಟಲ್ಲಿ ತಡೆಯಾಜ್ಞೆ?
ಮಧ್ಯಂತರ ಆದೇಶ ಮಾಡಿದೆ
ಏನು ಆದೇಶ ಮಾಡೋರೆ?
ಅಲ್ಲ, ಯಾವುದೇ ಆರತಿ ಮಾಡಬಾರ್ದು
ಏನು ಆದೇಶ ಮಾಡಿದ್ರಪ್ಪ? ಕಾವೇರಿ ಆರತಿ ಮಾಡಬೇಡ ಅಂತ ತಗೋಬಾ,
ಅವ್ರು ಅದೇ ಹೇಳ್ತಾ ಇರೋದು ಸರ್, ಹೋರಾಟಗಾರರು ಅದೇ ಹೇಳ್ತಾ ಇರೋದು.
ತಗೋಬಾರಯ್ಯ, ತಗೋಬಾ. ಕಾವೇರಿ ಆರತಿನ ನಾವು ಪರ್ಮನೆಂಟ್ ಸ್ಟ್ರಕ್ಚರ್ಸ್ ಮಾಡಿ ಅವೆಲ್ಲ ಮಾಡಿ ಮಾಡಬೇಡಿ ಅಂತ ಅದಕ್ಕೆ ತಾತ್ಕಾಲಿಕ ತಡೆಯಾಜ್ಞೆ ಕೊಟ್ಟಿಲ್ಲ. ನಾವು ಹಿಯರ್ ಮಾಡ್ತೀವಿ, ಪೇಷನ್ಸ್ ಆಗಿರಿ ಅನ್ನುವಂತ ಮಾತಾಡಿ.
ಸರ್, ರೈತರು
ಹಂಗಾರೆ ಕೆಲವರು ಉದ್ದೇಶಪೂರ್ವಕವಾಗಿ ವಿರೋಧ ಮಾಡ್ತಾ ಇದಾರಾ ಸರ್ ಅಂತ ನೋಡ್ತಾ ಇದ್ದಾರೆ.
ಅದು ಅವ್ರವ್ರ ಭಾವನೆಗೆ ಬಿಟ್ಟದ್ದಪ್ಪ, ನನಗೇನಿಲ್ಲ.
ರೈತರು ವಿರೋಧ ಮಾಡಿದ್ರು ಕೂಡ ಜನಪ್ರತಿನಿಧಿಗಳು ಅಲ್ಲ, ವಿರೋಧ ಮಾಡಿದ್ರು ಜನಪ್ರತಿನಿಧಿಗಳು ಅಡ್ಡ ಬಿದ್ದು ಈ ಕಾರ್ಯಕ್ರಮ ಮಾಡ್ತಾ ಇದಾರೆ ಅಂತ
ರೈತರು ಯಾರು ವಿರೋಧ ಮಾಡ್ತಾರೆ? ರೈತರು ದೇವ್ರ ಕೈ ಮುಗಿತಾರ ರೈತರು. ನಾವೇನು ಮಾಡ್ತಾ ಇದ್ದೀವಿ?
ಅದನ್ನ ಅಭಿವೃದ್ಧಿ ಕಾರ್ಯಕ್ರಮ ತೋರಿಸ್ತಾರೆ.
ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ತಾಯಿ ಕಾವೇರಿ ಇನ್ನು ಇನ್ಯಾವಾಗಲೂ ರೈತರಿಗೆ ತೊಂದರೆ ಆಗೋದು ಬೇಡ, ಇನ್ಯಾವಾಗಲೂ ತೊಂದರೆ ಆಗೋದು ಬೇಡ, ಕಟ್ಟೆ ತುಂಬಿ ಹರೀಲಿ,
ಮೆರವಣಿಗೆಯ ಮೂಲಕ ಸಾಗ್ತಾ ಇದೆ. ಮಹೇಂದ್ರ ಆನೆಯ ಜೊತೆ ಜೊತೆಗೆ ಕಾವೇರಿ ಮತ್ತು ಲಕ್ಷ್ಮಿಯರು ಕೂಡ ಸಾಗ್ತಾ ಇದ್ದಾರೆ, ಸಂತರ್ಪಿತಗಳು ಕೂಡ ಸಾಗ್ತಾ ಇದ್ದಾವೆ.
ಎಲ್ಲ ಕಷ್ಟಗಳ ಬಗೆಹರಿಲಿ, ಜನ ಜೀವನ ಹರ್ಷವಾಗಿರಲಿ, ನಮ್ಮ ಬದುಕು ನಮ್ಮ ಹಸನಾಗಿರಲಿ, ನಮ್ಮ ವಿದ್ ನಮ್ಮ ನಮಗೊಂದು ಶಕ್ತಿ ಕೊಡಲಿ ತಾಯಿ ಕಾವೇರಿ ಮಾತೆ ಅಂತ ಮಾಡ್ತಾರೆ.
Okay sir, thank you.